ಎಷ್ಟು ಗಂಟೆಗೆ ಮುಗಿಸ್ತೀರಿ ನೀವು ಸರ್ವಿಸ್? 5 6 ಗಂಟೆ ಮತ್ತೆ ಅವಾಗ ಹೋಗ್ತಾಗ.
ಮಾತಾಡ್ರಿ, ಮಾತಾಡ್ರಿ, ಒಬ್ಬೊಬ್ರು ಮಾತಾಡಕತ್ತಾರೆ, ಮಾತಾಡ್ರಿ, ಮಾತಾಡ್ರಿ. ಮಾತಾಡ್ಕತ್ರಪ್ಪ, ಮಾತಾಡ್ರಿ.
ಏನು ಇದೆ ತಟ್ಟವು ಕೆರೆ. ಯಾರು ರೈತರು ನಾವು ಏನು ಮಾಡ್ತಿರ್ತೀವಿ, ದಬ ದಬ ಎಲ್ಲಾರನ್ನ ಇದು ಮಾಡಿದ್ರೆ
ಈ ಕಡೆ ಬರ್ರಿ.
ಅವ್ರ ಹೆಸರು ಸರಿಯಾಗಿ ದ್ಯಾಸಿರಲ್ಲ ನೀವು.
ಯಾರನ್ನ ಕರೆದ್ರ ಅಂತ ಹಂಗೆ ಹೋಗ್ಬಿಟ್ರೆ ಅಂತ ಈಗ ನೀ
ಆ ಅಣ್ಣನ ಹೆಸರು ದ್ಯಾಸಲ್ಲ ನೀವು ಹೇಳ್ಬೇಕಂದ್ರೆ.
ನನ್ನ ಹೆಸರು ಮುಸ್ತಫಾ.
ಹೇಳ
ಬರ್ತಾರೆ.
ಬರ್ತೀವಿ.
ಮೊನ್ನೆ ಆಗಿತ್ತಲ್ಲ, ಮೊನ್ನೆ ಈ ಅಮ್ಮನ ಇದು ಮಾಡಿ ಮಾಡ್ಯಾರಲ್ಲ.
ಜೈ ಅಮರೇಶ್ ಸಂಗಾಪುರ. ಹಾಂ, ಇಬ್ಬರು ಅಮರೇಶ್. ಹಾಂ, ಅವರು ಇದಾರ, ಎಲ್ಲರೂ ಇದಾರೆ. ಮಾತಾಡ್ತಾ
ಬಾ ಸುಂದರಾಜ್.
ಮಧ್ಯಾಹ್ನ ಒಳಗೆ ಬರ್ರಿ, ನಮ್ಮ ಮಧ್ಯಾಹ್ನ ಮೇಲೆ ನಾವು ಹೋಗ್ತೀವಿ. ಒಂದು ನಿಮಿಷ.
ಸರ್, ನಿಮ್ಮ
ಮುಸ್ತಫಾ ಪಠಾಣ್ ಅಂತೇಳಿ, ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಜಿಲ್ಲಾ ಘಟಕದ ಅಧ್ಯಕ್ಷ ಮತ್ತು ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಸಂಸ್ಥಾಪಕ ಮತ್ತು ಅಧ್ಯಕ್ಷ ಮುಸ್ತಫಾ ಪಠಾಣ್ ಅಂತೇಳಿ, GANGAVATHI. ಉದ್ದೇಶ ಏನಪ್ಪ ಅಂದರೆ, ಇದು ಲಕ್ಷ್ಮೀನಾರಾಯಣ ಕೆರೆ ಐತಿಹಾಸಿಕ ಕೆರೆ. ಇದು ಸರ್ವೆ ನಂಬರ್ 48, 42 ಎಕರೆ 21 ಗುಂಟೆ ಏನಿದೆ ಇದು ಇರ್ತಕ್ಕಂಥದ್ದು ಕೆರೆ. ಇದು ಅದು ಸ್ವಲ್ಪ ಒತ್ತುವರಿ ಆಗಿದೆ ಅನ್ನೋದು ಹಿತದೃಷ್ಟಿಯಿಂದ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಟ್ಟಿದ್ದೆ ನಾನು. ಎಲ್ಲ ರೈತರು ಇಲ್ಲಿ ಆನೆಗುಂದಿ ZP ಭಾಗದ ಎಲ್ಲ ರೈತರು ಸಹಕಾರ, ಅವರೆಲ್ಲರ ಸಪೋರ್ಟು, ಅವರು ಸತ ಇದಕ್ಕೆ ಅತಿ ಹೆಚ್ಚು ಶ್ರಮ ಪಟ್ಟಿದ್ದಾರೆ. ಆ ಒಂದು ಹಿತದೃಷ್ಟಿಯಿಂದ 2024ರಿಂದ 23, ಸಾರಿ, 24ರಿಂದ ಇದು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಒಂದು ಹಂತಕ್ಕೆ ಮೊನ್ನೆ 1ನೇ ತಾರೀಕಿಗೆ ಬಂದಿದ್ದೀವಿ. ಇದು ಸರ್ವೆ ಇತ್ತು ಅಲ್ಲಿ. 1ನೇ ತಾರೀಕು 7ನೇ ತಿಂಗಳ 2025ಕ್ಕೆ ಸರ್ವೆ ಮಾಡೋಕ್ಕೆ ಬಂದಿದ್ದರು. ಬಟ್ ಏನೈತೆ, ಕೆಲವು ಅಕ್ಕಪಕ್ಕದವರು ನೋಟಿಸ್ ಕೊಟ್ಟಿದ್ದವರು ಬಂದಿಲ್ಲ. ಕೆಲವರು ಅದಕ್ಕೆ ಇದಕ್ಕೆ ಸಂಬಂಧ ಇಲ್ದವ್ರು ಬಂದು ಗಲಾಟೆ ಮಾಡೋದು ಒಂದು ವ್ಯವಸ್ಥೆ ಮಾಡಿದರು. ನಮ್ಮ ಗ್ರಾಮೀಣ ಭಾಗದ CPI ಸಾಹೇಬರು ರಂಗಪ್ಪ ಸಾಹೇಬರು ಬಂದು ಆ ಒಂದು ಗಲಭೆ, ಆ ಗಲಾಟೆ ತಡೆ ಹಿಡಿದು ಅವ್ರಿಗೆ ಏನು ಗಲಾಟೆ ಮಾಡಿದವ್ರಿಗೆ ಬಂದವ್ರಿಗೆ ನಿಮ್ದು ಏನೇ ಸಮಸ್ಯೆ ಇದ್ದರೆ, ನಿಮ್ದು ಏನೇ ನಿಮಗೆ ನೋವು ಆಗ್ತಾ ಇದ್ದರೆ ತಹಸೀಲ್ದಾರಿಗೆ ಹೋಗಿ ಮನವಿ ಕೊಡ್ರಿ. ನೀವು ಸರ್ವೆದವ್ರಿಗೆ ರಫೀಕ್ ಅಂತೇಳಿ ಬಂದಿದ್ದರು, ಅವ್ರಿಗೆ ಬೈದರು, ನೀವು ಯಾವುದೇ ರೀತಿಯಿಂದ ಮೌಖಿಕ ಇದು ಆದೇಶದ ಮೇಲೆ ನೀವು ಬರಬಾರ್ದು, ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಲೆಟರ್ ಕೊಟ್ಟು ತಹಸೀಲ್ದಾರ್ ಮುಖಾಂತರ ನಮ್ಮ ನೇತೃತ್ವದಲ್ಲಿ ನೀವು ಸರ್ವೆ ಮಾಡಬೇಕಾಗತ್ತಾ, ಈ ಥರ ನೀವು ಇದಕ್ಕೆ ನೀವೇ ಕಾರಣ, ನೀವೇ ಹೊಣೆ ಆಗ್ತೀರ ಅಂತೇಳಿ ಅವ್ರಿಗೆ ಬೈದು, ನಾನು ದೂರುದಾರ ನನಗೇನು ಹೇಳಿದ್ರು, ಸಾಹೇಬ್ರೆ ಈಗ ಹೋಗ್ಬಿಡ್ರಿ, ನೀವು ಇಲ್ಲಿ ಇರಬೇಡ್ರಿ, ಮತ್ತೆ ತಹಸೀಲ್ದಾರ್ ಜೊತೆ ಚರ್ಚೆ ಮಾಡಿ ಇನ್ನೊಂದು ಡೇಟ್ ತೊಗೊಂಡು ನಮ್ಮ ನೇತೃತ್ವದಾಗ ಪೊಲೀಸ್ ಸ್ಟೇಷನ್ ಹದ್ಬಸ್ತಿನಾಗ ನಾವು ಬಂದು ಅಲ್ಲಿ ಇದು ಮಾಡ್ತೀವಿ, ನಾವು ಇರ್ತೀವಿ, ನಮ್ಮ ನೇತೃತ್ವದಾಗ ಇದು ಸರ್ವೆ ಮಾಡಿರಿ, ಅದು ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳಿದರು. ಹೋಗ್ಬಿಟ್ಟಿದ್ವಿ. ಮತ್ತು ಇವತ್ತು 4/7/2025ಕ್ಕೆ ಇವತ್ತಿಂದ ಒಂದು ಡೇಟ್ ಕೊಟ್ಟರು ಸಾಹೇಬರು. ನಮ್ಮ ಗ್ರಾಮೀಣ ಭಾಗದ CPI ಸಾಹೇಬರು ರಂಗಪ್ಪ ಸಾಹೇಬರು ಕಳಿಸ್ಕೊಟ್ಟಿದ್ದಾರೆ. ಶಾಂತಿಯುತವಾಗಿ ಒಂದು ರೋವರ್ ಸರ್ವೆ ಮುಖಾಂತರ ಸರ್ವೆ ನಡೀತಾ ಇದೆ. ಇದೇನು ಐತಿಹಾಸಿಕ ಕೆರೆ ಕೃಷ್ಣದೇವರಾಜ ರಾಜ ಇದು ರಾಜ್ಯದಿದು. ಆ ಒಂದು ಹಿತದೃಷ್ಟಿಯಿಂದ 42 ಎಕರೆ 21 ಗುಂಟಿ ಇದು ರೋವರ್ ಸರ್ವೆ ಮುಖಾಂತರ ಎಲ್ಲರ ಸಮಕ್ಷಮದಲ್ಲಿ ಅಧಿಕಾರಿಗಳು, ಪತ್ರಕರ್ತರು, TV ಮಾಧ್ಯಮದವರು, ರೈತ ಸಂಘದವರು, ಕೆರೆ ಅಧ್ಯಕ್ಷರು, ಈ ಕಮರ್ ಪಾಷಾ ಅವರು, ಸುಂದರರಾಜ್ ಅವರು, ಮತ್ತು ಇನ್ನು ಮಹಾದೇವಪ್ಪರ ಉಪಾಧ್ಯಕ್ಷರು ವೀರರಾಜ್ ಅವರು, ಇವರೆಲ್ಲರೂ ನಮ್ಮೆಲ್ಲರ ನೇತೃತ್ವದಾಗ ಇನ್ನೂ ಇಲ್ಲಿ ಸಾಕಷ್ಟು ಜನ ರೈತರು, ಸುಬ್ಬಾರಾವ್ ಅಂತೇಳಿ, ಇನ್ನು ಎಂ ಸುಂದರ್ ರೆಡ್ಡಿ, ಇವರೆಲ್ಲರೂ, ಗೋವಿಂದಪ್ಪ ಅವರು, ಇವರೆಲ್ಲರ ನೇತೃತ್ವದಾಗ ಇದು ಒಂದು ಹೋರಾಟ ಇವತ್ತಿಗೆ ಯಶಸ್ವಿ ಕಾಣ್ತಾ ಇದೆ ಅನ್ನೋದು ಒಂದು ವಿಶ್ವಾಸ ನಮಗೆ ಮೂಡ್ತಾ ಇದೆ. ಖಂಡಿತ ನಿಮ್ಮೆಲ್ಲರ ನೇತೃತ್ವದಾಗ ಇದು ಒಂದು ರೋವರ್ ಸರ್ವೆ ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. 1ನೇ ತಾರೀಕಿಗೆ ಸರ್ವೆ ಇತ್ತಲ್ಲ, ಪೊಲೀಸ್ ಬಂದೋಬಸ್ತ್ ಇಲ್ದಂಗೆ ಅವರು ರಫೀಕ್ ಸರ್ವಾರ್ ಬಂದಿದ್ರಲ್ಲ, ಆವಾಗ ಬಂದು ಆವಾಗ ಇಲ್ಲಿ ಕೆಲವರು ನಮ್ಮ ಮೇಲೆ ಅಟ್ರಾಸಿಟಿ ಕೇಸ್ ಬರ್ಸಾಕ ಹೋಗಿದ್ರು. 1ನೇ ತಾರೀಕಿಗೆ ಪೊಲೀಸ್ ಸ್ಟೇಷನ್, ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ 4 ಮಂದಿ ಹೆಸರ ಮೇಲೆ ಎಂ ಸುಂದರ್ ರಾಜು, ಕಮರ್ ಪಾಷಾ, ಎಂ ಸುಂದರ್ ರೆಡ್ಡಿ, ಕಮರ್ ಪಾಷಾ, ಮುಸ್ತಫಾ ಪಠಾನು, ಸುಬ್ಬಾರಾವ್ ಹೆಸರ ಮೇಲೆ ಬೈದಾರ ಅಂತೇಳಿ, ಅವಾಚ್ಯ ಶಬ್ದದಿಂದ ಬೈದಾರ ಅಂತೇಳಿ ಕೇಸ್ ಮಾಡೋಕೆ ಹೋಗಿದ್ರು.
ಹೇಮ್ ಸುಂದರ್ ರೆಡ್ಡಿ
ಅವರು ತಗೊಂಡಿಲ್ಲ. ನಾನೇ ಅಲ್ಲಿ ನಿಂತು ಅವ್ರು ಕಳಿಸ್ಕೊಟ್ಟಿದ್ದೀನಿ, ನೀವು ಸುಳ್ಳು ಹೇಳ್ತೀರಿ ಅಂತೇಳಿ. ಮತ್ತೆ ಮರುದಿನ ನಮ್ಮನ್ನು ಕರೆ ಕಳಿಸಿದ್ರು, ಅವ್ರಿಗೆ ಕರೆ ಕಳಿಸಿದ್ರು. ಅವ್ರ ಸಮಕ್ಷಮದಲ್ಲಿ ಏನು ನೀವು ಬೈದಿರಿ ಏನಂದ್ರೆ, ಇಲ್ಲ ನಾವು ಯಾವುದು ಬೈದಿಲ್ಲ, ಅವ್ರು ಇದ್ದಿಲ್ಲ, ಅವ್ರು ಯಾರನ್ನು ನಾವು ಯಾರನ್ನೋದು ಆ ಎಮ್ಮಗೆ ಗೊತ್ತಿಲ್ಲ. ಇದು ಒಂದು ಈ ಥರ ಒಂದು ಪಿತೂರಿ ಕಾರ್ಯ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಕಾರ್ಯ ಕೆಲಸ ನಿಲ್ಲಿಸಬೇಕು ಅಂತೇಳಿ ನನ್ನ ಮನವಿ ಇಷ್ಟೇ.
ಕೆರೆ ಅಭಿವೃದ್ಧಿ ಸಲುವಾಗಿ ನಮ್ಮದೆಲ್ಲ ಸಪೋರ್ಟ್ ಐತೆ ರೀ.
ಏ ಅಲ್ಲಿ ಯಾರು ಬಂದಿಲ್ರಿ, ಅದು ಸ್ವಲ್ಪ ಅಗಲ ಮಾಡ್ರಿ ಅಂತಂದು
ಒಳಗೆಲ್ಲ ನಮ್ಮದು 46 ಸರ್ವೆ ನಂಬರ್ದವ್ರು ನಾವು. ನಮಗೆ ಸುಳ್ಳು ಅಪವಾದ ಹೇಳಿ ಇವು ಕೇಸ್ ಮಾಡಿ ಮೊನ್ನೆ ಭಾಳ ತೊಂದರೆ ಕೊಟ್ಟಾರ್ರಿ. ನಾವು ಯಾವತ್ತೂ ಕೇಸಿನ ಬಗ್ಗೆ ಇದ್ರ ಬಗ್ಗೆ ಹೋಗಿದವರಲ್ಲ. ನಮಗೆ ತೊಂದರೆ ಕೊಟ್ಟು ರಾತ್ರಿ ಎಲ್ಲ ನಮಗೆ ನಿದ್ದೆನೇ ಇದ್ದಿದ್ದಿಲ್ಲ. ಹೇಮ್ ಸುಂದರ್ ರೆಡ್ಡಿ ಅಂತಂದು ಹೇಳಿ ನಾನು ಸಂಗಾಪುರ ನಮ್ಮದು.
ಸಂಗಾಪುರ
ಆರಂಭ ಅಷ್ಟೇ ಸರ್.
ಏನ್ರಿ ನೀವು
ಹ್ಞೂ,
1ನೇ ತಾರೀಕು.
ನೀವು ಇದ್ರೆ ನಾನು ನಿಮ್ಮ ಜೊತೆಗೆ ಇದ್ದೀನಿ, ನಿಮ್ಮನ್ನು ಬಿಟ್ಟು ಎಲ್ಲಿ ಹೋಗಲ್ಲ.
ಲಕ್ಷ್ಮೀನಾರಾಯಣಿ ಕೆರೆ ಸರ್ವೆಗೆ 1ನೇ ತಾರೀಕಿಗೆ ಬಂದಂಥವ್ರಿಗೆ ಇಲ್ಲಿ ರೈತರು ಆಗಲಿ ನಮ್ಮ ಕೆರೆ ಅಧ್ಯಕ್ಷರಿಗೆ ಅವರಿಗೆ ಬಂದಾಗ ಅವತ್ತು ಅವಶ್ಯ ಶಬ್ದದಲ್ಲಿದ್ದ ಬೈದಾರಂತಂದು ಕೇಸನ್ನು ಮಾಡಿದ್ರು ಸರ್.
ಮಾಡಕ್ಕೆ ಹೋಗಿದ್ರು, ಮಾಡಿಲ್ಲ.
ಮಾಡಿದ್ರು, ಅಲ್ಲಿ ಬರ್ಸಿದ್ರು, ಮಾಡಕ್ಕೆ ಹೋಗಿದ್ರು, ಅದು FIR ಆಗಿಲ್ಲ ಅಷ್ಟೇ.
ಹ್ಞೂ
ಏನು ಸರ್, ಅದು ಸುಳ್ಳು ಸುಳ್ಳನೇ ಇಲ್ಲಿ ಸಂಬಂಧ ಇಲ್ಲ ಅಂತವ್ರು ಬಂದು ಅದನ್ನು ಕೇಸ್ ಮಾಡಿಸಿದ್ದಾರೆ. ಯಾರೋ ಅಮಾಯಕರು ಕರ್ಕೊಂಡೋಗಿ ನೀವು ಮಾಡ್ರಿ ಅಂತಂದು ಮಾಡಿಸಿದವ್ರು ಇದಾರೆ. ಅದ್ರ ಸಂಬಂಧ ಮುಂದೆ ಇದು ಮಾಡ್ಬೇಕಾದ್ರೆ ಸರಿಯಾದ ಕ್ರಮಬದ್ಧವಾಗಿ ಇದನ್ನು ಕೆರೆ ಈಗೇನು ಸರ್ವೆ ಮಾಡ್ತಾರಲ್ರಿ, ಭೂಮಿ 48ಗೆ 42 ಎಕರೆ 21 ಗುಂಟೆ ಎಲ್ಲಿ ಬರ್ತೈತೆ ರೀ? 48 ಸರ್ವೆ ನಂಬರ್ ಅಲ್ಲಿವರೆಗೆ ಮಾಡಿರಿ. ನಾವು ಇನ್ನೊಬ್ಬರ ಮ್ಯಾಗ ಏನೋ ದೌರ್ಜನ್ಯ ಮಾಡಕತ್ತಿಲ್ಲ, ಒತ್ತುವರಿ ಮಾಡ್ರಿ ಅಂತಲೂ ಹೇಳಿಲ್ಲ. ಒತ್ತುವರಿ ಮಾಡಿದಂಥ ಭೂಮಿ ಎಲ್ಲೈತೆ ಅದನ್ನು ನಮಗೆ ತೆಗೆದು ಕೊಡ್ರಿ, ಆಮೇಲೆ ನಮಗೆ ಅಭಿವೃದ್ಧಿ ಮಾಡಿಕೊಡ್ರಿ.
ತೆಗೆದು ಕೊಡ್ರಿ.
ಈಗ ಈ ದಾರಿ ಕಿತ್ತಿದ್ರು, ಅಲ್ಲಿ ದಾರಿ ಮೊನ್ನೆ ದಾರಿ ಕಿತ್ತಿದ್ರು ರೀ, ಅದನ್ನು ಈ ದಾರಿ ಮಾಡಕತ್ತೀವಿ. ಅದು ಅದರ ಮಾರ್ಗದರ್ಶನದಿಂದ ಲಕ್ಷ್ಮೀನಾರಾಯಣ ಕೆರೆ ಗುಡಿಗೆ ದೇವಸ್ಥಾನಕ್ಕೆ ರಸ್ತೆನೂ ಮಾಡಿಕೊಡ್ರಿ ಅಂತಂದು ಕೇಳ್ಕೊತೀವಿ ರೀ.
ಲಕ್ಷ್ಮೀನಾರಾಯಣ ಕೆರೆ ಅಭಿವೃದ್ಧಿ ರೈತ ಸಂಘದವರು ಮತ್ತು ಎಲ್ಲ ಸುತ್ತಮುತ್ತ ರೈತರು ಏನಪ್ಪ ಅಂದರೆ ಈ ಒಂದು ಕೆರೆ ಅಭಿವೃದ್ಧಿ ಆಗ್ಬೇಕಂತೇಳಿ ಸಾಕಷ್ಟು ಪ್ರಯತ್ನ ನಾವು ಮಾಡ್ತಾಯಿದ್ದೀವಿ. ಮೊದಲನೇದಾಗಿ ಏನಪ್ಪ ಅಂದರೆ ಕೆರೆ ನಮಗೆ ಎಷ್ಟು 42 ಎಕರೆ 21 ಗುಂಟೆ ಐತೋ ಇಲ್ಲೋ ಅದ್ರ ಬಗ್ಗೆ ಕನ್ಫರ್ಮ್ ಮಾಡ್ಬೇಕಂತೇಳಿ ಜಿಲ್ಲಾಡಳಿತಕ್ಕೆ ಒಂದು ಮನವಿ ಪತ್ರವನ್ನು ನಮ್ಮ ಮುನಾಫ ಇವರು ಮುಸ್ತಫಾ ಪಟೇಲ್ ಕೊಟ್ಟಿದ್ದರು, ನಾವು ಸಂಘದವರು ಸಹಿತ ಕೊಟ್ಟಿದ್ವಿ. ಅದ್ರ ಪ್ರಕಾರ ಏನಪ್ಪ ಅಂದರೆ ಅವರು 1ನೇ ತಾರೀಕಿಗೆ ಬಂದಿದ್ದರು ನಮ್ಮ ತಾಲೂಕು ಸರ್ವೇರ್ ಭೂಮಾಪಕರು. ಅವರು ಬಂದಾಗ ಕೆಲವು ಜನ ಏನಪ್ಪ ಅಂದರೆ ಇದಕ್ಕೆ ಸಂಬಂಧಪಟ್ಟ ಇಲ್ಲಾರ್ದ ವ್ಯಕ್ತಿಗಳು ಏನಪ್ಪ ಅಂದರೆ ಇಲ್ಲಿ ಮಾಡಬೇಡ್ರಿ, ಇದು ಹಂಗೈತೆ ಹಿಂಗೈತೆ ಅಂತೇಳಿ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದರು. ಅದೇ ಟೈಮ್ನಲ್ಲಿ ಏನಪ್ಪ ಅಂದರೆ ನಮ್ಮ CPI sir ಬಂದಿದ್ದರು. ಅವರು ಬಂದು ಇಲ್ಲ ಇವರಿಗೆ ನಮ್ಮ ಬಂದಿರುವಂಥ ಸರ್ವೆ ರಫೀಕ್ ಅವರಿಗೆ ಏನಪ್ಪ ಅಂದರೆ ಇಲ್ರಿ, ನೀವು ಈ ರೀತಿ ಗಲಭೆ ಇದ್ದಾಗ, ನೀವು ಈ ರೀತಿ ಪರಿಸ್ಥಿತಿ ಇದ್ದಾಗ ನೀವು ಪೊಲೀಸ್ ರಕ್ಷಣೆ ತೊಗೊಂಡು ಮಾಡಬೇಕು ಹಿಂಗಂತ ಹೇಳಿದ ತಕ್ಷಣ ಅವ್ರು ನೀವು ನಿಮ್ಮ ದಾರಿಗೆ ನೀವು ಹೋಗ್ರಿ, ನೀವು ನಮ್ಮ ರಕ್ಷಣೆ ಕೊಡ್ರಿ, ಅರ್ಜಿ ಕೊಡ್ರಿ, ನಾವು ಕೊಡ್ತೀವಿ ಅಂತ ಹೇಳಿದರು. ಅದೇ ಪ್ರಕಾರ ತಹಸೀಲ್ದಾರ್ ಅವರು ಮುಖಾಂತರ ಏನಪ್ಪ ಅಂದರೆ ಅವರಿಗೆ ಅರ್ಜಿಯನ್ನು ಕೊಟ್ಟರು.
ಸರ್, ಈ ಪಕ್ಕ రండి, మీకు భూమి ఉంది కదా, రండి రండి సార్, ಬರೀ ಸರ್.
ಅವರು ಅರ್ಜಿ ಕೊಟ್ಟು ಅದ್ರ ಪ್ರಕಾರ 1ನೇ ತಾರೀಕಿಗೆ ಇತ್ತದು ಹಿಯರಿಂಗ್ ಬಂದಿದ್ರು. ಅವರು ಬಂದಿದ ತಕ್ಷಣ ಅದೇ ಇವರು ಏನಪ್ಪ ಅಂದರೆ ಈ ರೈತರ ಒಂದು ಹೋರಾಟ ಐತಪ್ಪ ಹತ್ತಿಕ್ಕ ಸಲುವಾಗಿ ಕೆಲವು ಪುಡಿ ಇರ್ತಾವಲ್ಲ, ಗೊತ್ತಿದ್ದ ನಿಮಗೆ ವಿಷಯ, ರೌಡಿಗಳು ಅಂತ ಇರ್ತಾವಲ್ಲ, ಅಂಥವ್ರು ಏನಪ್ಪ ಅಂದರೆ ಸುಮ್ಮನೆ ಯಾವ್ದನ್ನ ಕೇಸ್ ಮಾಡಿಬಿಟ್ರೆ ಇವ್ರು ಹಿಂದಕ್ಕೆ ಸರ ಬಿಡ್ತಾರೆ, ಇದು ಕೆರೆ ಅಭಿವೃದ್ಧಿ ಆಗಂಗಿಲ್ಲ. ಒಟ್ಟು ಏನಪ್ಪ ಅಂದರೆ ಅವರು ಅಭಿವೃದ್ಧಿ ಆಗ್ಬೇಕು ಅನ್ನೋದು ಮನಸ್ಸಿನಾಗ ಇಲ್ಲ ಅವರು.
ಇಲ್ಲ.
ನಮ್ಮೇನಪ್ಪ ನಮ್ಮ ರೈತರಿಗೆ ಅಷ್ಟೇ ಅಲ್ಲ, ಇದು ಕೆರೆ ಅಭಿವೃದ್ಧಿ ಆದರೆ ಇಲ್ಲಿ ಅಕ್ಕಪಕ್ಕದವ್ರು ಪ್ರವಾಸಿಗಳು ಹೋಗ್ತಿರ್ತಾರೆ, ಅವ್ರಿಗೆಲ್ಲರಿಗೆ ಒಂದು ಪ್ರವಾಸಿ ತಾಣ ಆಗತ್ತಂತೇಳಿನೇ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದಕ್ಕೆ ಏನಪ್ಪ ಕೆಲವು ವ್ಯಕ್ತಿಗಳು ಏನಪ್ಪ ಅಂದರೆ ಈ ಥರ ಮಾಡ್ತಾರೆ. ಅಂಥವ್ರಿಗೆ ಏನಪ್ಪ ಅಂದರೆ ನಮ್ಮ ಪೊಲೀಸ್ ಇಲಾಖೆಯದವರು, ಕಂದಾಯ ಇಲಾಖೆಯದವರು ಇದು ಯಾರು ಅರ್ಜಿ ತಗೋಬಾರ್ದು. ಇವು ಒಂದು ಸತ್ಯವಾಗಿ ಹೋರಾಟ ನಾವು ಮಾಡ್ತಾಯಿದ್ದೀವಿ. ಅದಕ್ಕೇನಪ್ಪ ಅಂದರೆ ಅವ್ರು ಏನಪ್ಪ ಅಂದ್ರೆ ನಮ್ಮ ಮೇಲೆ ಎತ್ತಿ ಕಟ್ಟಲಿಕ್ಕೋಸ್ಕರ ಕೆಲವು ಒಂದು ಮಹಿಳೆಯರನ್ನು ನಮ್ಮ ಮೇಲೆ ದೂರೊಂದು ದಾಖಲೆ ಮಾಡೋಕೆ ಹೋಗಿದ್ದರು. ನಮ್ಮ ಸಾಹೇಬರು ತೊಗೊಂಡಿಲ್ಲ. ಮರುದಿವಸ ನಮ್ಗೆ ಕರೆದಿದ್ದರು, ನನಗೆ ಮತ್ತು ನಮ್ಮ ಎಂ ಸುಂದರ ರೆಡ್ಡಿಗೆ, ಮುಸ್ತಫಾ ಪಟೇಲಿಗೆ ಮತ್ತು ನಮ್ಮ ಸುಬ್ಬರಾಯರು ಮಾಡೋಕ್ಕೆ ಹೊಂಟಿದ್ರು.
ಎಲ್ಲ ರೈತರು
ಒಟ್ಟೇನಪ್ಪ ಅಂದ್ರೆ ಇವರು ಹತ್ತಕ್ಕೆ ಬಿಟ್ಟರೆ ಉಳ್ಕಿದ ರೈತರು ಬರಂಗಿಲ್ಲ ಅಂತ ಉದ್ದೇಶದಿಂದ ಮಾಡಕತ್ತಿದ್ರು.
100-110 ಜನ ಹೋಗಿದ್ದೀವಿ ಅವತ್ತು.
ಅವರು ಬಂದಿದ್ರು, ಆ ಮಹಿಳೆನ ಬಂದಿದ್ದರು. ಇಲ್ಲ ಅಣ್ಣ ತಪ್ಪಾಗೈತಿ, ನಮ್ಮ ರೈತರು ಬೇಕು, ನನ್ನ ಭೂಮಿ ನಾ ನಿಮಗೆ ಹೇಳಿದೀವಿ, ನಿನ್ನ ಭೂಮಿ 46 ಸರ್ವೆ ನಂಬರಮ್ಮ, ನಿನ್ನ ಭೂಮಿ ಕೆರೆಯಲ್ಲಿ ಬರಲ್ಲ, ಸುಮ್ಮನೆ ನಿನಗೆ ಮಿಸ್ಗೈಡ್ ಮಾಡಕತ್ತಾರ, ಅದು ಭೂಮಿ ನಿಂದು ಎಲ್ಲೈತೆ, ನಾವು ಹೋರಾಟ ಮಾಡಿ ನಿನ್ನ ಕೊಡ್ತೀವಿ ಅಂತ ಹೇಳಿದ್ದೀವಿ. ಆ ಅಮ್ಮ ಒಪ್ಕೊಂಡಿಲ್ಲ, ಈ ಅಮ್ಮ ಬಂದಿಲ್ಲ, ನಮ್ಗೆ ಸಾಥ್ ಕೊಡಕತ್ತಾಳ. ಏನಪ್ಪ ಎಲ್ಲರೂ ಅಭಿವೃದ್ಧಿ ಮಾಡೋಕೆ ಹೋಗ್ಸಾರ ಎಲ್ಲರೂ ಹೋರಾಟ ಮಾಡಕತ್ತೀವಿ. ಅದೇ ರೀತಿಯಾಗಿ ಇವತ್ತು ಏನಪ್ಪ ಅಂದರೆ ಪೊಲೀಸ್ ರಕ್ಷಣೆ ತೊಗೊಂಡು ನಮ್ಮ ತಾಲೂಕು ಸರ್ ಅವರು ಬಂದಿದ್ದಾರೆ. ಅವರು ಒಂದು ಕ್ಯಾಮ್ರಲಿಂದ ಮಾಡ್ತಾಯಿದ್ದಾರೆ. ನೋಡೋಣ, ಅವರು ಎನ್ಕ್ರೋಚ್ಮೆಂಟ್ ಆಗೈತು ಇಲ್ಲ ನಮ್ಮ ಮಾಹಿತಿ ಗೊತ್ತಿಲ್ಲ. ಆದರೆ ಸರಿ, ಇಲ್ಲಾಂದರೆ ಅವ್ರು ಎಲ್ಲಿಗೆ ಆಗೈತೆ ತೋರಿಸ್ತಾರೆ, ಅದ್ರ ಪ್ರಕಾರ ಅವರು ಮುಂದೆ ಅಭಿವೃದ್ಧಿ ಮಾಡ್ತಾರೆ. ಅದಕ್ಕೇನಪ್ಪ ಅಂದರೆ ನಮ್ಮ ಹೋರಾಟ ಏನಪ್ಪ ಅಂದರೆ ಅದು ಅಭಿವೃದ್ಧಿವರೆಗೆ ನಾವು ನಿಂದಿರಲ್ಲ, ಅದು ಅಭಿವೃದ್ಧಿ ಮಾಡೇ ಮಾಡಿ.